Never say, why should I live anymore?
ಯಾಕೆ ನಾನು ಜೀವಿಸಬೇಕು ಇನ್ನು ಮುಂದೆ ಎಂದು ಎಂದಿಗೂ ಹೇಳಬೇಡಿರಿ.
Jesus has need for you to live in this world.
ಯೇಸು ನಿಮ್ಮನ್ನು ಈ ಲೋಕದಲ್ಲಿ ಜೀವಿಸುವುದಕ್ಕಾಗಿ ಆತನು ಉಂಟು ಮಾಡಿದ್ದಾನೆ.
Just in the midst of the mountainous path, burdensome path, lift your eyes to the Lord, from where your help will come.
ಭಯಂಕರ ಮಾರ್ಗದಲ್ಲಿ, ಬೆಟ್ಟಗಳುಳ್ಳ ಮಾರ್ಗದಲ್ಲಿ ಕರ್ತನನ್ನೇ ನೋಡಿರಿ, ಎಲ್ಲಿಂದ ನಿಮಗೆ ಸಹಾಯ ಬರುತ್ತದೋ ಆ ಕಡೆಗೆ.
My precious friend, God cares for you.
ನನ್ನ ಅಮೂಲ್ಯ ಸ್ನೇಹಿತನೇ, ದೇವರು ನಿಮ್ಮನ್ನು ಕಾಳಜಿ ವಹಿಸುತ್ತಾನೆ.
He has His eyes upon you always,
ಯಾವಾಗಲೂ ಆತನು ನಿಮ್ಮ ಮೇಲೆ ದೃಷ್ಟಿ ಇಡುತ್ತಾನೆ.
so that He may lift up His countenance and give you peace.
ಆತನು ತನ್ನ ಮುಖ ನಿಮ್ಮ ಮೇಲೆ ಎತ್ತಿ ನಿಮಗೆ ಸಮಾಧಾನ ಕೊಡುತ್ತಾನೆ.
And He may make His face to shine upon you and increase His grace upon you.
ಆತನು ತನ್ನ ಮುಖ ನಿಮ್ಮ ಮೇಲೆ ಪ್ರಕಾಶಿಸುವಂತೆ ಮಾಡಿ ನಿಮ್ಮ ಮೇಲೆ ತನ್ನ ಕೃಪೆಯನ್ನು ಹೆಚ್ಚಿಸುವನು.
He will watch over your coming and your going, both now and forevermore.
ನೀನು ಹೋಗುವಾಗಲೂ ಬರುವಾಗಲೂ ಈಗಿನಿಂದ ಸದಾಕಾಲವು ಯೆಹೋವನು ನಿನ್ನನ್ನು ಕಾಪಾಡುವನು.
Psalm 121 and verse 8.
ಕೀರ್ತನೆ 121:8 ವಾಕ್ಯದಲ್ಲಿ
God is your keeper.
ದೇವರೇ ನಿಮ್ಮನ್ನು ಕಾಪಾಡುವವನು,
He is your protector.
ಆತನೇ ನಿಮ್ಮನ್ನು ಸಂರಕ್ಷಿಸುವನು.
Your soul and your life is so precious to Jesus.
ನಿಮ್ಮ ಆತ್ಮ ಜೀವ ಯೇಸುವಿಗೆ ಬಹಳ ಅಮೂಲ್ಯವಾಗಿದೆ.
He has kept you in this world for a purpose.
ಈ ಲೋಕದಲ್ಲಿ ಒಂದು ಉದ್ದೇಶಕ್ಕಾಗಿ ಆತನು ನಿಮ್ಮನ್ನು ಇಟ್ಟಿದ್ದಾನೆ.
Never say, why should I live anymore?
ಯಾಕೆ ನಾನು ಜೀವಿಸಬೇಕು ಇನ್ನು ಮುಂದೆ ಎಂದು ಎಂದಿಗೂ ಹೇಳಬೇಡಿರಿ.
Jesus has need for you to live in this world.
ಯೇಸು ನಿಮ್ಮನ್ನು ಈ ಲೋಕದಲ್ಲಿ ಜೀವಿಸುವುದಕ್ಕಾಗಿ ಆತನು ಉಂಟು ಮಾಡಿದ್ದಾನೆ.
Just in the midst of the mountainous path, burdensome path, lift your eyes to the Lord, from where your help will come.
ಭಯಂಕರ ಮಾರ್ಗದಲ್ಲಿ, ಬೆಟ್ಟಗಳುಳ್ಳ ಮಾರ್ಗದಲ್ಲಿ ಕರ್ತನನ್ನೇ ನೋಡಿರಿ, ಎಲ್ಲಿಂದ ನಿಮಗೆ ಸಹಾಯ ಬರುತ್ತದೋ ಆ ಕಡೆಗೆ.
Help will come from the Lord.
ಕರ್ತನಿಂದಲೇ ನಮ್ಮ ಸಹಾಯ ಬರುತ್ತದೆ.
A dear partner of Jesus Calls, Mr. Jablun, shared this incident that happened in his life.
ಪ್ರಿಯ ಯೇಸು ಕರೆಯುತ್ತಾನೆ ಪಾಲುದಾರರಾದ ಶ್ರೀ ಜಬಲೂನ್ ರವರು ಈ ಘಟನೆಯನ್ನು ಹಂಚಿಕೊಂಡರು.
Once he was driving in the night in a far distance.
ಒಂದು ರಾತ್ರಿ ಬಹಳ ದೂರದಲ್ಲಿ ಕಾರನ್ನು ಚಲಾಯಿಸುತ್ತಿದ್ದರು.
He was all alone.
ಒಬ್ಬರೇ ಆಗಿದ್ದರು.
He was feeling so sleepy.
ಬಹಳ ನಿದ್ರೆ ಅವರಿಗೆ ಬರುತ್ತಿತ್ತು.
It was pitch dark around him.
ಅವರ ಸುತ್ತಲೂ ಭಯಂಕರವಾದ ಕಗ್ಗತ್ತಲಿತ್ತು.
Suddenly he had a telephone call from his wife even as he was driving.
ಅವರು Car ಓಡಿಸುತ್ತಿರುವಾಗ ತಕ್ಷಣವಾಗಿ ಪತ್ನಿಯಿಂದ ಒಂದು ಕರೆ ಬಂದಿತ್ತು.
She said, I had a dream that you were caught up in an accident.
ನೀವು ಒಂದು ಅಪಘಾತಕ್ಕೊಳಗಾಗಿದ್ದೀರಿ ಎಂದು ನನಗೆ ಒಂದು ಕನಸು ಬಿದ್ದಿದೆ ಎಂದು ಹೇಳಿದರು.
Just stop where you are.
ನೀವೆಲ್ಲೇ ಇದ್ದರೂ ಅಲ್ಲಿ ನಿಲ್ಲಿಸಿರಿ.
He stopped the car.
ಕಾರನ್ನು ನಿಲ್ಲಿಸಿದರು.
Didn't know where he was, what was around him.
ಎಲ್ಲಿದ್ದರೂ ಅವರಿಗೆ ಗೊತ್ತಿರಲಿಲ್ಲ. ಅವರ ಸುತ್ತಲೂ ಏನಿದೆ ಗೊತ್ತಿಲ್ಲ.
He went to sleep.
ಮಲಗಿಕೊಂಡರು.
He slept well, right in the car, and got up in the morning.
ಚೆನ್ನಾಗಿ ನಿದ್ರೆ ಮಾಡಿದರು. ಆ ಕಾರಿನ ಒಳಗಡೆಯೇ. ಮುಂಜಾನೆ ಎದ್ದಾಗ
And he looked ahead.
ಮುಂದೆ ನೋಡಿದಾಗ
There was a deep ditch in front of him.
ಅವರ ಮುಂದೆ ಒಂದು ಬಹಳ ದೊಡ್ಡದಾದ ತಗ್ಗು ಇತ್ತು.
If he had driven just a little bit more, he would have fallen into it and he would have died.
ಸ್ವಲ್ಪ ಕೂಡ ಮುಂದೆ ಒಂದು ವೇಳೆ ಚಲಾಯಿಸಿದರೆ ಆ ತಗ್ಗಿನಲ್ಲಿ ಬೀಳುತ್ತಿದ್ದರು.
God was watching over him.
ದೇವರು ಅವರನ್ನು ಕಾಯುತ್ತಿದ್ದರು.
Of course, he spoke through his wife,
ಖಂಡಿತವಾಗಿ ಪತ್ನಿಯ ಮೂಲಕ ದೇವರು ಮಾತನಾಡಿದರು.
giving her a dream when she was sleeping.
ಆಕೆ ಮಲಗುವಾಗ ಕನಸನ್ನು ಕೊಡುವುದರ ಮೂಲಕ.
What a great connection there was between the husband and the wife.
ಪತಿ ಪತ್ನಿಯ ನಡುವೆ ಎಂಥ ಶ್ರೇಷ್ಠ ಸಂಬಂಧವಿದೆ ನೋಡಿರಿ.
God watched over the family.
ದೇವರು ಕುಟುಂಬವನ್ನು ಕಾಯುತ್ತಾನೆ.
The Lord will watch over you.
ನಿಮ್ಮನ್ನು ಕೂಡ ಆತನು ಕಾಯುವನಾಗಿದ್ದಾನೆ.
You will never stumble.
ನೀವು ಬೀಳುವುದಿಲ್ಲ, ನೀವು ಬೀಳುವುದಿಲ್ಲ.
You will never fall. You are precious to God.
ನೀವು ದೇವರಿಗೆ ಅಮೂಲ್ಯರು.
He'll put you on wings as eagles and He will fly above every situation.
ಹದ್ದುಗಳಂತೆ ಆತನು ನಿಮಗೆ ರೆಕ್ಕೆಗಳನ್ನು ಕೊಡುವನು. ಎಲ್ಲ ಪರಿಸ್ಥಿತಿಗಳ ಮೇಲೆ ನೀವು ಹಾರುವಿರಿ, ನೀವು ರಕ್ಷಿಸಲ್ಪಡುವಿರಿ.
You will be saved. Father, protect your children.
ತಂದೆಯೇ, ನಿನ್ನ ಮಕ್ಕಳನ್ನು ಸಂರಕ್ಷಿಸು,
Protect the family members.
ಕುಟುಂಬ ಸದಸ್ಯರನ್ನು ಸಂರಕ್ಷಿಸು.
No evil should any day touch them, Lord.
ಯಾವ ದುಷ್ಟಶಕ್ತಿ ಯಾವ ದಿನವಾದರೂ ಅವರನ್ನು ಮುಟ್ಟಬಾರದು ಕರ್ತನೆ.
Protect their souls.
ಅವರ ಆತ್ಮವನ್ನು ಕಾಪಾಡು.
You are their keeper.
ನೀನೇ ಅವರನ್ನು ಕಾಪಾಡುವವನು.
As a family, give them long life.
ಕುಟುಂಬವಾಗಿ ಅವರಿಗೆ ದೀರ್ಘಾಯುಷ್ಯವನ್ನು ಕೊಡು.
Protect them from wicked and evil people, Lord.
ದುಷ್ಟ ಜನರಿಂದ ಅವರನ್ನು ಕಾಪಾಡು ಕರ್ತನೆ.
Protect them from accidents.
ಅಪಘಾತಗಳಿಂದ ಅವರನ್ನು ಕಾಪಾಡು.
Protect them from failure and losses.
ವಿಫಲತೆ ನಷ್ಟದಿಂದ ಅವರನ್ನು ಕಾಪಾಡು.
Protect them from the devils.
ಸೈತಾನನಿಂದ ಅವರನ್ನು ಕಾಪಾಡು.
Bless them.
ಅವರನ್ನು ಆಶೀರ್ವದಿಸು ಯೇಸುವಿನ ನಾಮದಲ್ಲಿ, Amen.
In Jesus' name. Amen. My friend, I'm so glad you're a partner with Jesus through Jesus Calls.
ನನ್ನ ಸ್ನೇಹಿತನೇ, ನೀವು ಯೇಸುವಿನೊಂದಿಗೆ ಪಾಲುದಾರರಾಗಿದ್ದೀರಿ. ಯೇಸು ಕರೆಯುತ್ತಾನೆ ಮೂಲಕ ಅದಕ್ಕಾಗಿ ಸಂತೋಷ ಪಡುತ್ತೇನೆ.
May the Lord protect you and lead you.
ದೇವರು ನಿಮ್ಮನ್ನು ಕಾಪಾಡಿ ಮುನ್ನಡೆಸಲಿ.
We pray for you every day in the Jesus Calls Prayer Tower.
ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರದಲ್ಲಿ ಪ್ರತಿದಿನ ನಿಮಗಾಗಿ ಪ್ರಾರ್ಥಿಸುತ್ತೇವೆ.
Call the prayer tower anytime you have a need.
ಅವಶ್ಯವಿದ್ದಾಗೆಲ್ಲ ಪ್ರಾರ್ಥನೆ ಗೋಪುರಕ್ಕೆ ನೀವು ದಯವಿಟ್ಟು ಕರೆ ಮಾಡಿರಿ.
We are your family praying along with you.
ನಿಮ್ಮೊಂದಿಗೆ ಸೇರಿ ಪ್ರಾರ್ಥಿಸುವುದಕ್ಕಾಗಿ ನಾವು ನಿಮ್ಮ ಕುಟುಂಬವಾಗಿದ್ದೇವೆ.
The Lord will answer.
ಕರ್ತನೇ ಉತ್ತರಿಸುತ್ತಾನೆ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
we are going to have a prayer get-together at Bethesda Prayer Center at Karunya Nagar, which is in Coimbatore.
ಕೊಯಂಬತ್ತೂರಿನಲ್ಲಿರುವ ಕಾರುಣ್ಯ ನಗರದಲ್ಲಿ ಇರುವ ಬೆಥೆಸ್ದಾ ಕೇಂದ್ರದಲ್ಲಿ ನಾವು ಪ್ರಾರ್ಥನೆ ಕೂಟ ನಡೆಸಲಿದ್ದೇವೆ.
Yes, we are going to pray that God will turn your sorrow into joy.
ದೇವರು ನಿಮ್ಮ ದುಃಖ ಸಂತೋಷವಾಗಿ ಮಾರ್ಪಡುವುದಕ್ಕಾಗಿ ಪ್ರಾರ್ಥನೆ ಮಾಡಲಿದ್ದೇವೆ.
So come with all your family members.
ನಿಮ್ಮ ಎಲ್ಲ ಕುಟುಂಬ ಸದಸ್ಯರೊಂದಿಗೆ ಬನ್ನಿರಿ.
Let God wipe away their tears and do miracles for them.
ದೇವರು ನಿಮ್ಮ ಕಣ್ಣೀರನ್ನು ಒರೆಸಿ ನಿಮಗಾಗಿ ಅದ್ಭುತಗಳನ್ನು ಮಾಡುವುದಕ್ಕಾಗಿ.
We lay hands on everyone who comes and pray for them in the name of Jesus.
ಇಲ್ಲಿ ಬರುವ ಪ್ರತಿಯೊಬ್ಬರಿಗಾಗಿ ಅವರ ಮೇಲೆ ಕೈಯನ್ನಿಟ್ಟು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ.
And the hand of Jesus will come upon them.
ಯೇಸುವಿನ ಹಸ್ತ ಅವರ ಮೇಲೆ ಬರುತ್ತದೆ.
It'll come upon you.
ಅದು ನಿಮ್ಮ ಮೇಲೆ ಬರುವುದು.
And you will go back with your sorrow turned into joy.
ನಿಮ್ಮ ದುಃಖವು ಆನಂದಕ್ಕೆ ಬದಲಾಗಿ ಹಿಂತಿರುಗಿ ಹೋಗುವಿರಿ.
You can come and stay there.
ನೀವು ಅಲ್ಲಿ ಬಂದು ತಂಗಬಹುದು.
Food facilities are available.
ಊಟದ ಸೌಲಭ್ಯಗಳು ಲಭ್ಯವಿವೆ.
Transport facilities are available from the city of Coimbatore.
Coimbatore ನಗರದಿಂದ ಸಾರಿಗೆ ವ್ಯವಸ್ಥೆ ಕೂಡ ಲಭ್ಯವಿದೆ.
Just come.
ಅದಕ್ಕಾಗಿ ಬನ್ನಿರಿ.
Call the number on the screen and they'll give you all the information.
ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ. ಎಲ್ಲ ಮಾಹಿತಿ ಅವರು ನಿಮಗೆ ಕೊಡುವರು. ಕಾರುಣ್ಯ ನಗರದಲ್ಲಿ ನಡೆಯುವ ಬೆಥೆಸ್ದಾ ಆಶೀರ್ವಾದ ಕೂಟಕ್ಕೆ Dr. Paul Dhinakaran ಮತ್ತು ಅವರ ಕುಟುಂಬವು ನಿಮಗೆ ವೈಯಕ್ತಿಕ ಆಹ್ವಾನವನ್ನು ನೀಡಿದೆ. ದಿನಾಂಕ ಭಾನುವಾರ ಜುಲೈ 7ರಂದು, ಸಮಯ ಮಧ್ಯಾಹ್ನ 2 ಗಂಟೆಗೆ. ವಸತಿ ಮತ್ತು ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ತಕ್ಷಣ 9487846601 ಈ ಸಂಖ್ಯೆಗೆ ಸಂಪರ್ಕಿಸಬಹುದು.